ನಮಸ್ಕಾರ ಗುರು, ನೀವು ನೋಡ್ತೀರಾ santhosh stories, ನಾನು ನಿಮ್ಮ ಪ್ರೀತಿಯ ಸಂತೋಷ್. ಇವತ್ತಿನ ವಿಚಾರ ಬಂದು ಆರ್ ಸಿ ಬಿ ತಂಡ ಟೂ ತೌಸಂಡ್ ಟ್ವೆಂಟಿ ಫೈವ್ಲಿ ಆಕ್ಷನ್ನ ಮುಗ್ಸ್ ಆಯಿತು ಅಂತ ಹೇಳಬೇಕು. ಎಲ್ಲ ತಂಡಗಳು ಕೂಡ ಮುಗ್ಸಾಯಿತು ಅಂತ ಹೇಳಬೇಕು. ಆದರೆ ಆರ್ ಸಿ ಬಿ ತಂಡ ಆಕ್ಷನ್ ಮುಂಚೆ ಹೇಳಿದ್ದ, ಅಂದರೆ ಆರ್ ಸಿ ಬಿ ಮ್ಯಾನೇಜ್ಮೆಂಟ್ ಅವರು ಆಕ್ಷನ್ ಮುಂಚೆ ಹೇಳಿದ್ದೆ ಬೇರೆ ಮಾತು, ಆಕ್ಷನಲ್ಲಿ ಮಾಡಿದ್ದೆ ಬೇರೆ ಆಟ ಅಂತ ಹೇಳಬೇಕು. ಆ ರೀತಿ ಮಾಡಿದ್ರು ಆರ್ ಸಿ ಬಿ ಮ್ಯಾನೇಜ್ಮೆಂಟ್ ಅವರು ಅಂತ ಹೇಳಬೇಕು. ಇದರ ಬಗ್ಗೆ ನಿಮ್ಮ ಅನಿಸಿಕೆ ಏನು ಅಂತ ಕಾಮೆಂಟ್ಸಲ್ಲಿ ಕಮೆಂಟ್ ಮಾಡಿ. ಇದರ ಬಗ್ಗೆ ಎ ಬಿ ಡಿ ಅವರು ಕೂಡ ಮಾತಾಡಿದ್ದಾರೆ ಅಂತ ಹೇಳಬೇಕು. ಎ ಬಿ ಡಿ ಅವರು ಏನಂತ ಮಾತಾಡ್ತಾರೆ ಸಂಪೂರ್ಣ ಮಾಹಿತಿ ಕೊಡ್ತೀನಿ. ಅದಕ್ಕಿಂತ ಮುಂಚೆ ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಕೆಳಗಡೆ ಕಾಣೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಬೆಲ್ ಐಕನ್ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಯಾಕಂದ್ರೆ ನಾನು ಮಾಡೋ ಪ್ರತಿಯೊಂದು ವಿಡಿಯೋ ಎಲ್ಲಕ್ಕಿಂತ ಮುಂಚೆ ನೀವೇ ನೋಡ್ಬೋದು. ಸಬ್ಸ್ಕ್ರೈಬ್ ಆದ್ರೆ ಹಾಗಾದರೆ ಬನ್ನಿ, ತಡ ಮಾಡೋದಕ್ಕೆ ವಿಡಿಯೋನ ಶುರು ಮಾಡೋಣ. ನಮ್ಮ ಆರ್ ಸಿ ಬಿ ತಂಡ ತುಂಬಾ ಬಲಿಷ್ಠ ಆಗಿದೆಯೋ ಇಲ್ವಾ ಟೂ ತೌಸಂಡ್ ಟ್ವೆಂಟಿ ಫೈವ್ಗೆ ಅಂತ ಕಮೆಂಟ್ಸಲ್ಲಿ ಕಮೆಂಟ್ ಮಾಡಿ ಬಾಸು, ನೋಡೋಣ ಎಷ್ಟು ಜನ ಮಾಡ್ತೀರಾ ಅಂತ. ನಮ್ಮ ಆರ್ ಸಿ ಬಿ ಮ್ಯಾನೇಜ್ಮೆಂಟ್ ಅವರು ಆಕ್ಷನ್ ಮುಂಚೆ ಕೆ ಎಲ್ ಪಿಕ್ ಮಾಡ್ತೀವಿ, ಅವ್ರನ್ನ ಪಿಕ್ ಮಾಡ್ತೀವಿ, ಚಾಲ್ನ ಮತ್ತೆ ವಾಪಸ್ ತರ್ತೀವಿ, ಸಿರಾಜ್ ಅವ್ರನ್ನ ಆ ಟೈಮ್ ಬಳಸ್ತೀವಿ, ವಿಲ್ ಜಾಕ್ಸ್ನ ಮತ್ತೆ ಆ ಟೈಮ್ ಬಳಸ್ತೀವಿ ಅಂತ ಏನೇನೋ ಬಿಲ್ಡಪ್ ಕೊಟ್ಟರು ಅಂತ ಹೇಳ್ಬೇಕು. ಅವರ ಆಕ್ಷನಲ್ಲಿ ಪ್ರಶ್ನೆ ದಿವಸ ಕೈಗೆ ಲೊಕ್ಕು ಹೊಡೆದಿತ್ತು ಆರ್ ಸಿ ಬಿ ಮ್ಯಾನೇಜ್ಮೆಂಟ್ಗೆ ಅಂತ ಹೇಳ್ಬೇಕು. ಈ ಸತ್ಯ ನಿಮಗೆ ಗೊತ್ತಿಲ್ಲ ಅಂತ ಹೇಳ್ಬೇಕು. ಆರ್ ಸಿ ಬಿ ಮ್ಯಾನೇಜ್ಮೆಂಟ್ ಅವರಿಗೆಲ್ಲ ಕೈಗೆ ಲೊಕ್ಕು ಹೊಡೆದಿತ್ತು. ಆ ಕಾರಣಕ್ಕೆ ಅವರು ಆಕ್ಷನ್ ಮೊದಲೇ ಮೊದಲ ದಿವಸ ಬೆಡ್ ಮಾಡಲಿ ಅಂತ ಹೇಳ್ಬೇಕು. ಎ ಬಿ ಡಿ ಅವರು ಹೇಳಿದಾರಪ್ಪ ಅಂತಂದರೆ ಆರ್ ಸಿ ಬಿ ತಂಡ ನಾವು ಒಂಥರ ಡ್ರೀಮ್ ಟೀಮ್ ಹೇಳಿ ಆರ್ ಸಿ ಬಿ ಮ್ಯಾನೇಜ್ಮೆಂಟ್ ಅವರಿಗೆ, ಅದು ಆರ್ ಸಿ ಬಿ ಮ್ಯಾನೇಜ್ಮೆಂಟ್ ಅವ್ರ ಪ್ಲಾನೇ ಬೇರೆ ಥರ ಇತ್ತು. ಆ ಕಾರಣಕ್ಕೆ ಅವರು ಬೇರೆ ಥರ ಆಕ್ಷನ್ ಮಾಡಿ ಅಂತ ಹೇಳ್ಬೇಕು. ಆದರೂ ಕೂಡ ಆರ್ ಸಿ ಬಿ ಮ್ಯಾನೇಜ್ಮೆಂಟ್ ಅವರು ಒಳ್ಳೆ ಪ್ಲಾನ್ ಮಾಡ್ಕೊಂಡು ಒಳ್ಳೆ ಆಟಗಾರನ ಕರ್ಕೊಂಡಿದ್ದಾರೆ. ಆರ್ ಸಿ ಬಿ ಮ್ಯಾನೇಜ್ಮೆಂಟ್ ಅವರು ಈಗ ಆರ್ ಸಿ ಬಿಗೆ ಯಾರನ್ನ ಕ್ಯಾಪ್ಟನ್ ಆಗಿ ಮಾಡ್ತಾರೆ ಅನ್ನೋದು ಸ್ವಲ್ಪ ಡೌಟ್ ಇದೆ. ಆರ್ ಸಿ ಬಿ ತಂಡ ಕ್ಯಾಪ್ಟನ್ ಒಂದು ಚೂಸ್ ಮಾಡ್ತು ಅಂತಂದರೆ ಆರ್ ಸಿ ಬಿ ತಂಡ ತುಂಬಾ ಬಲಿಷ್ಠ ಆಗಿದೆ ಟೂ ತೌಸಂಡ್ ಟ್ವೆಂಟಿ ಫೈವ್ಗೆ. ಎಲ್ಲ ರೀತಿಯಲ್ಲೂ ಕೂಡ ಬೌಲಿಂಗ್ ಆಗಿರ್ಬೋದು, ಬ್ಯಾಟಿಂಗ್ ಆಗಿರ್ಬೋದು. ಏಳು ಜನ ತಂಡದಲ್ಲಿ ಬ್ಯಾಟಿಂಗ್ ಆಡೋ ಥರ ಆಗುತ್ತೆ, ಏಳು ಎಂಟು ಜನ ಬ್ಯಾಟಿಂಗ್ ಆಡೋ ಥರ ಆಗುತ್ತೆ. ಈಗ ಆರ್ ಸಿ ಬಿ ತಂಡ ಇರೋ ಟೀಮ್ ನೋಡ್ತಾ ಅಂತಾರೆ. ಕೃಣಾಲ್ ಪಾಂಡ್ಯ ಅವರು ಕೂಡ ಇರೋ ಕಾರಣದಾಗಿ R C B management number eight ತನಕ ಕೂಡ ಬ್ಯಾಟಿಂಗ್ ಚಾನ್ಸ್ ಇರುತ್ತೆ ಆರ್ ಸಿ ಬಿ ತಂಡ ಟೂ ತೌಸಂಡ್ ಟ್ವೆಂಟಿ ಫೈವ್ಗೆ ಅಂತ ನಮ್ಮ ಎ ಬಿ ಡಿ ಸರ್ ಹೇಳಿದ್ರೆ ಅಂತ ಹೇಳ್ಬೇಕು. ಇದರ ಬಗ್ಗೆ ನಿಮ್ಮ ಅನಿಸಿಕೆ ಅಂತ ಕನ್ಸ ಕನೆಕ್ಟ್ ಮಾಡಿ. ಒಟ್ಟಾರೆ ಆರ್ ಸಿ ಬಿ ತಂಡ ಬಲಿಷ್ಠ ಆಗಿದೆ ಅಂತ ಎ ಬಿ ಎಸ್ ಹೇಳಿದ್ದಾರೆ. ಆರ್ ಸಿ ಬಿ ತಂಡ ಸೆಕೆಂಡ್ ಹಾಫ್ ತುಂಬ ಚೆನ್ನಾಗಿ ಆಕ್ಷನ್ ಮಾಡ್ತಂತ ನನ್ನ ಅನಿಸಿಕೆ ಅನಿಸುತ್ತೆ. ಸಿಗೋಣ ನೆಕ್ಸ್ಟ್ ತಡ ಬಂದ. ನಮಸ್ಕಾರ, ಜೈ ಆರ್ ಸಿ ಬಿ. ಸರಿ ಕಪ್ ನಮ್ಮದೇ ಗುರು.